ಓಹ್, ಏನಪ್ಪಾ ರಾಮಚಂದ್ರ ತಲೆಗೆ ಕೈ ಕೊಟ್ಕೊಂಡು ಈ ತರ ಯೋಚನೆ ಮಾಡ್ತಾ ಕೂತ್ಬಿಟ್ಟವನೆ. ಏನೋ ಇದು ಸಮಸ್ಯೆ ದೊಡ್ಡದಾಗೆ ಇರುವಂಗದೆ. ಅದಕ್ಕೆ ಇವನು ಅಲ್ಲಿ ಹೇಳುದು ಮನೆ ತ ಮಾ ಬರ್ತೀನಿ ಅಂದ್ರು ಇಲ್ಲ ತೋಟಕ್ ಬಂದದ್ದೇ ಅದಕ್ಕೆ ಇವನು ಏನೋ ಜೋರಾಗಿ ಇದೆ ಬಿಡು ಇದು.
ಗೌಡ್ರ ಬಂದ್ರ ಈಗ ಬನ್ನಿ.
ಓ ಏನಪ್ಪಾ ತಲೆ ಮೇಲೆ ಕೈ ಹೊತ್ಕೊಂಡು ಇಷ್ಟೊಂದು ಯೋಚನೆ ಮಾಡ್ತಾ ಕೂತಿದ್ದೆಲ್ಲ ಆಳವಾಗಿ, ಏನು ಅಂತದ್ದು ನಿಂದು ಬಗೆಹರಿಸುವ ಹೇಳೋ.
ಹ್ಮ್. ಗೌಡ್ರೆ ಏನ್ ಹೇಳನೆ, ಅಲ್ಲಿ ನಮ್ಮ ಮನೆಯವಳು ಅವಳೆ ಎಲ್ಲಾನು ಹೇಳ್ತಾಳೆ, ಬನ್ನಿ ಹೋಗುವ.
ರುದ್ರಮ್ಮ, ಏನೋ ಮಾಡ್ತಾ ಇರುವಂಗಿದ್ದೆ? ಓ, ಮಗಳು ಬಂದವಳೆ, ಯಾವಾಗ ಬಂದವ? ಚೆನ್ನಾಗಿದ್ದೀಯಾ?
ಅಂಕಲ್ ಬನ್ನಿ, ಬಂದ್ ಮೂರ್ ದಿನ ಆಯ್ತು.
ಬಾರಣ್ಣ, ಮಗಳು ಬಂದ್ ಮೂರ್ ದಿನ ಆಯ್ತು, ಕಳೆ ಎಲ್ಲ ಬೆಳ್ಕೊಂಡಿತ್ತಲ್ಲ, ಹಸ್ನು ಮಾಡೋಣ ಅಂತ ಬಂದೆ.
ಏನಿಲ್ಲ, ರಾಮಚಂದ್ರ ಬರೇಳಿದ ಬಂದೆ. ಏನ್ ಹೇಳು ಅಂದ್ರೆ ನಮ್ಮ ಮನೆಯವರೇ ಹೇಳ್ತಾರೆ ಬನ್ನಿ ಅಂತವ್ರೆ, ಅದೇನ್ ಹೇಳು ರುದ್ರಮ್ಮ?
ಹೇಳಕ್ಕೆ ಬಾಯಿ ಇದ್ರಲ್ವೇ ಅವ್ರಿಗೆ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಸುಮ್ ಕೂತವ್ರೆ.
ಏನ್ ಮಾಡಿದ್ರು ಮನೆ ಒಳ್ಳೆತ್ತು ಮಾಡಿರ್ತಾನೆ, ನಮ್ಗಾಚಾರ ಸರಿ ಇಲ್ದೇ ಇದ್ದಾಗ ಅದು ತೊಂದ್ರೆ ಆಯ್ತವೆ, ಏನು ಮಾಡಕ್ಕಾಗಲ್ಲ ಬಾ ರುದ್ರಮ್ಮ.
ಅಣ್ಣ, ನೀವು ಕಂಡಂಗೆ ಮದ್ವೆ ಸಮಯದಲ್ಲಿ ಅಷ್ಟು ಬಡ್ಕೊಂಡೆ, ಈ ಸಂಬಂಧ ಬ್ಯಾಡ ಬ್ಯಾಡ ಅಂತ. ಅಕ್ಕನ್ ಮಗ ಬೆಂಗಳೂರಲ್ಲಿ ಕೆಲ್ಸದಲ್ಲಿ ಅವನೇ ಅಂತ ಕೊಟ್ಟು ಮದ್ವೆ ಮಾಡಿದ್ರು. ಈಗ ನೋಡಿ ಮಗಳು ಬಂದು ಮನೇಲಿ ಕೂತ್ಕೊಳ್ಳೋಂಗ ಆಗದೆ.
ಯಾಕೆ ರುದ್ರಮ್ಮ ಹಂಗಂತೆ? ಅಂತದ್ದೇನಾಗಿದ್ದದು ಹೇಳು.
ರಾಮಣ್ಣ, ಗೌಡ್ರು ಎಷ್ಟೊತ್ ಕಣ ನಿಂತ್ಕೊಂಡಿದ್ದಾರೋ, ಒಂದ್ ಸ್ಟೂಲನ್ನ ತಂದಾಕು. ಏನ್ ಹೇಳಿ ಅಣ್ಣ, ಮಗಳ ಜೀವನನೇ ಮುಗ್ದೋಗಿ ಮನೇಲಿ ಬಂದ್ ಕೂತ್ಕೊಂಡವಳೆ. ಯಾವ ಬಾಯಲ್ಲಿ ಹೇಳಿ, ಗಂಡಸ್ತನನೇ ಇಲ್ಲ ಅಂದ್ಮೇಲೆ ಕಂಡೋರ್ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಂಡು ಅವ್ರ ಜೀವನನ ಯಾಕೆ ಹಾಳ್ ಮಾಡ್ಬೇಕಣ್ಣ?
ಏನ್ ರುದ್ರಮ್ಮ, ಈಗ ತಾನೇ ಮೂರ್ ತಿಂಗಳಲ್ಲಿ ಬೆಂಗಳೂರಿಗೆ ಹೋಗಿ ಬಂದಿದ್ದೆ. ಆಗ ಬಂದಾಗ ನನ್ನ ಮಗಳಿಗೆ ಹುಷಾರಿಲ್ಲ, ವಾಂತಿ, ಊಟ ಸೇರ್ತಾ ಇಲ್ಲ ಅನ್ಕೊಂಡ್ ಬಂದು ಹೇಳ್ದೋಳು ಈಗಾಗಲೇ ಹಿಂಗೆ ಹೇಳ್ತಾ ಇದ್ಯಲ್ಲ, ನಾವೇನ್ ಹೇಳುವ?
ಅಯ್ಯೋ ಹ್ಞೂ ಕಣಣ್ಣ, ಮಗಳು ಬಿಮನ್ಸಿ ಅನ್ಕೊಂಡು ಸಾಮಾನೆಲ್ಲ ಅದ ಮಾಡ್ಕೊಂಡು ಬೆಂಗಳೂರಿಗೆ ಹೋದ್ರೆ ಡಾಕ್ಟ್ರು ಚೆಕ್ ಮಾಡ್ಬಿಟ್ಟು ಪಿತ್ತದ ವಾಂತಿ ಅಂತ ಹೇಳಿದ್ರು.
ಏನ್ ರಾಮಚಂದ್ರ, ನೀವು ನಿಮ್ ಹತ್ರ ಸಂಬಂಧ ಸಾಲಕ್ಕೆ ನೀವು ಓಲಿ ನಿಮ್ಮ ಅಕ್ಕನವರು ಹಿಂಗಲ್ಲ ಹಿಂಗೆ ಅಂತ ಹೇಳ್ಬೋದಾಯ್ತಲ್ವೇ? ಯಾಕೆ ಹಿಂಗ್ ಮೋಸ ಮಾಡಿದ್ರು ಅವರು?
ಗೌಡ್ರೆ, ಈ ಶರೀರದಲ್ಲಿರೋ ಸಮಸ್ಯೆ ಯಾರ ಕಣ್ಣು ಕಾಣ್ತದೆ ಗೌಡ್ರೆ? ಇವೆಲ್ಲ ಗೊತ್ತಿದ್ರೆ ನಮ್ಮ ಅಕ್ಕ ಮದುವೆ ಮಾಡ್ತಿರ್ಲ ಖಂಡಿತವಾಗ್ಲು.
ಆಹಾಹಾ, ಪಾಪ ಮಾಯಾಂಗನೆ ನಿಮ್ಮ ಅಕ್ಕ. ನಾನು ಅವತ್ತೆಲ್ಲ ಅಷ್ಟು ಬಡ್ಕೊಂಡೆ ಬ್ಯಾಡ ಬ್ಯಾಡ ಅಂತ. ನನ್ ಮಾತ್ ಕೇಳಿದ್ರಾ? ಅವತ್ತೇ ನಮ್ಮ ಅಣ್ಣನ ಮಗನ್ ಕೊಟ್ಟಿದ್ದಿದ್ರೆ ಇಷ್ಟೆಲ್ಲ ಆಯ್ತಿತ್ತಾ?
ಏನು ನಿಮ್ಮ ಅಣ್ಣನ ಮಗ ರಘು ಒಳ್ಳೆ ಹುಡುಗ, ಚಿಂದಂತ ಹುಡುಗ, ಒಬ್ಬನೇ ಮಗ, ಸಾಲ್ಕ ಹತ್ತು ಎಕರೆ ಜಮೀನದೆ, ಮೊಗ್ಳೂರು. ಏನ್ ಮಾಡಿದ್ರೆ ಒಳ್ಳೆ ಕಷ್ಟ ಸುಖಕ್ಕೆಲ್ಲ ಒಳ್ಳೇದಾಗೋದು, ನಿಮ್ಗೆ ಏನ್ ತೊಂದರೆ ಆಯ್ತಿರ್ಲಿಲ್ಲ, ಮಾಡ್ಕೋಬೋದಾಯ್ತು.
ನನ್ಗೇನ್ ಇಲ್ಲಿ ಕೊಡ್ಬಾರ್ದು ಅಂತ ಏನ್ ಇಷ್ಟ ಇಲ್ಲ ಅಂತಲ್ಲ, ಆದ್ರೆ ನಮ್ಮ ಅಕ್ಕನ ಮಗ ಬೆಂಗಳೂರಲ್ಲಿ ಇದ್ದ, ಅವಳು ಒಳ್ಳೆ ಉನ್ನತವಾಗಿ ಕೆಲಸದಲ್ಲಿದ್ದ, ನನ್ನ ಮಗಳು ಚೆನ್ನಾಗಿರ್ತಾಳೆ, ಸಂತೋಷವಾಗಿರ್ತಾಳೆ ಅಂತ ನಾನು ಆಸೆ ಪಟ್ಟೆ. ಇದೆಲ್ಲ ಆಗವೆ ಅಂತ ಮುಂದೆ ಯಾರು ಗೊತ್ತು ಗೌಡ್ರೆ?
ಅಯ್ಯೋ, ಯಾವ ಮಂಗಳೂರು ಬೇಡ ಬೆಂಗಳೂರು ಬೇಡ, ಇಲ್ಲೇ ನಮ್ಮ ಅಣ್ಣನ ಮಗನ್ ಕೊಟ್ಟು ಮದುವೆ ಮಾಡಿದ್ದಿದ್ರೆ ನನ್ನ ಮಗಳು ಸುಖವಾಗಿರ್ತಾ ಇದ್ಲು. ಯಾವ ಆಸ್ತಿಲಿ ಅಂತಸ್ತಿಲಿ ಯಾವ್ದ್ರಲ್ಲಿ ಕಡಿಮೆ ಆಗಿದ್ದ ನಮ್ಮ ಅಣ್ಣ? ಐದನೇ ಕ್ಲಾಸ್ವರೆಗೂ ಅಲ್ಲೇ ಅವ್ರ ಅಜ್ಜಿ ಮನೇಲಿ ಓದ್ಕೊಂಡಿದ್ಲು. ಹೆಂಗೋ ಚೆನ್ನಾಗಿ ಹೊಂದ್ಕೊಂಡು ಹೋಯ್ತಿದ್ಲು, ಚೆನ್ನಾಗಿ ನೋಡ್ಕೋತಿದ್ದ ನಮ್ಮ ಅಣ್ಣ ಸೊಸೆನ.
ಆಯ್ತು ಬಿಡು ರುದ್ರಮ್ಮ, ಎಷ್ಟು ಮಾತಾಡಿದ್ರು ಅಷ್ಟೇ, ಆದ್ದೆಲ್ಲ ಆಗೋಗದೆ. ಈಗ ಮುಂದಕ್ಕೆ ಹೆಣ್ಮಗನ ಬಗ್ಗೆ ಏನ್ ಮಾಡೋದು ಎತ್ತ ಅಂತ ಯೋಚನೆ ಮಾಡಿದ್ದೀರಾ?
ಇಲ್ಲ ಕಣಣ್ಣ, ಇನ್ ಮುಂದಕ್ಕೆ ನಿಮ್ಮ ಮನೆಗೆ ಕಳ್ಸಲ್ಲ ನನ್ನ ಮಗಳನ್ನ ಅಂತ ಹೇಳ್ಬಿಟ್ಟೆ ಕರ್ಕೊ ಬಂದ್ಬಿಟ್ಟಿದೀನಿ. ಇನ್ ಮುಂದಕ್ಕೆ ಬೇರೆ ಸಂಬಂಧ ನೋಡಿ ಅವಳ ಬಾಳ್ನ ಸರಿ ಮಾಡ್ಬೇಕಷ್ಟೇಯ.
ಏನ್ ರುದ್ರಮ್ಮ, ನೀನ್ ಹೇಳ್ದಷ್ಟು ಸುಲಭವಾಗಿ ಆದದೆ? ಈಗ ಸಂಬಂಧ ಕಳ್ಕೊಬಿಡೋದು ಅಷ್ಟು ಸುಲಭ ಅಲ್ಲ. ಅವಳು ಈಗ ಸಂಬಂಧ ಮಾಡ್ಬೇಕು ಅಂದ್ರೆ ಅವಳದ ಡೈವರ್ಸ್ ಮಾಡಿ ಆಮೇಲೆ ಹೊಸ ಸಂಬಂಧ ಹುಡುಕಿ ನೀನ್ ಹೇಳ್ದಂಗೆ ಮಾಡ್ಬೇಕು. ಅವೆಲ್ಲ ಕಾನೂನು ಪ್ರಕಾರವಾಗಿ ಮಾಡ್ಬೇಕು ರುದ್ರಮ್ಮ.
ಗೌಡ್ರೆ, ಈ ವಿಚಾರ ಎಲ್ಲ ನಮ್ಮ ಅಕ್ಕನ ಜೊತೆಲಿ ಮಾತಾಡಿವ್ನೆ. ಹೆಣ್ಮಗಿಗೆ ಒಳ್ಳೇದಾದ್ರೆ ಮಗ ನನ್ನ ಮಗನ ಕರ್ಕೊಬಂದು ಎಲ್ಲಿ ಬೇಕಾದ್ರೂ ಸೈನ್ ಹಾಕ್ತೀನಿ ಅಂದವಳೆ. ಈ ವಿಚಾರವ ನಮ್ಮ ಅಕ್ಕನ ದೂರದ್ ಬೇಡ ಅಷ್ಟೇ ಕಂಗೌಡ್ರೆ.
ಆಗ್ಲೇ ಎಲ್ಲ ತೀರ್ಮಾನ ಮಾಡ್ಕೊಂಡೆ ಬಂದಿದ್ದೀರಿ ಏನು? ಓಲಿ ಒಳ್ಳೇದಾದಾಗ ನಾವು ನಿಮ್ಗೆ ಏನ್ ಬೇಕೋ ಸಹಾಯ ಮಾಡುವ ಮಾಡಿ.
ನೋಡ್ರೆ, ನನ್ನ ಬಾಮೈದ ನಿಮ್ಮ ಜೊತೆಲಿ ಚೆನ್ನಾಗವನೆ. ನನ್ನ ಬಾಮೈದನ್ ಮಗಂಗೂ ಇನ್ನೂ ಮದ್ ಹೆಣ್ಣು ಸೆಟ್ ಆಗಿಲ್ಲ. ನೀವು ಅವನ ಜೊತೆ ಒಂದ್ಸರಿ ಮಾತಾಡಿ ನೋಡಿ.
ರುದ್ರಮ್ಮ, ನಿಮ್ಮ ಅಣ್ಣ ನನಗೆ ಸ್ನೇಹಿತ, ನಿನಗೆ ಒಂದ್ಗುಡ್ತೋನು, ನೀನೇ ಮಾತಾಡಿದ್ರೆ ವಿಚಾರವಾಗಿ ಒಳ್ಳೇದಲ್ವೇ?
ಗೌಡ್ರೆ, ಅವತ್ತೇ ನಮ್ಮ ಅಣ್ಣ ತನ್ನ ಮಗನ್ಗೆ ತಂದ್ಕೊಳಕ್ಕೆ ಆಸೆಯಾಗಿದ್ದ. ಅವತ್ ಕೊಡ್ದಲ್ಲೇ ಇವತ್ತು ಹೋಗಿ ನಿನ್ ಮಗನಿಗೆ ತಂದ್ಕೋ ಅಂತ ಯಾವ ಮಕ ಹೊತ್ಕೊಂಡೋಗಿ ಕೇಳಲಿ?
ನೀನ್ ಹೇಳುದು ಸರಿ ಕಣಮ್ಮ, ನಿಮ್ಮ ಅಣ್ಣನ ಜೊತೆಲಿ ಹೋಗಿ ಮಾತಾಡ್ತೀನಿ, ಅವನು ಅವನ ಮಗನ ಜೊತೆಲಿ ಮಾತಾಡಿ ಒಂದ್ ಇದಕ್ ಬರ್ಲಿ. ನೀನು ನಿನ್ ಮಗಳ ಜೊತೆಲಿ ಅಷ್ಟೊತ್ತಿಗೆ ಹೇಳ್ಕೊ. ಹೆಂಗಿರು ನಿನ್ ಮಗಳು ಇಲ್ಲೇ ಅವಳೆ, ಅದೇನ್ ಹೇಳುವ ನಿನ್ನ ಅಭಿಪ್ರಾಯವ?
ಎಲ್ಲಾನು ಕೇಳಿಸ್ಕೊಂಡಿದ್ಯಾ? ಈಗೇನಮ್ಮ ನಿನ್ನ ಅಭಿಪ್ರಾಯ?
ಆಗಿದ್ ಆಗೋಗಿದೆ ಅಮ್ಮ. ಇವಾಗ ಏನಿದ್ರು ಡಿವೋರ್ಸ್ ಮಾಡ್ಕೊಂಡು ಹೊಸ ಜೀವನ ಕಟ್ಕೋಬೇಕು ಅಷ್ಟೇ.
ನಿಮ್ ಸೋದರ ಮೋಹನ್ ಮಗ ಹೆಂಗಿದ್ದಾನಮ್ಮ ನಿನ್ ಜೊತೆಲಿ ರಘು? ಅವನು ಆದ್ರೆ ಒಪ್ಕೋತೀಯಾ?
ಅವನ್ ನನ್ ಜೊತೆ ಚೆನ್ನಾಗೇ ಅವನೇ. ನಿನ್ನೆ ತಾನೇ ಕಾಲ್ ಮಾಡಿದ್ದ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಆಗೈತಂತ ಹೇಳಿ ಧೈರ್ಯ ತುಂಬ್ದ. ನಾವು ತೋಟದಲ್ಲಿರುವಾಗ ಕಾಲ್ ಮಾಡ್ದ, ಎಲ್ಲಿದ್ದೀರಿ ಅಂತ ಕೇಳ್ದ. ತೋಟದಲ್ಲಿದ್ದೀವಿ ಅಂತ ಹೇಳ್ದೆ. ಮೋಸ್ಟ್ಲಿ ಬರ್ತಿರ್ಬೋದು. ಓ, ಸ್ಕೂಟರ್ ಸೌಂಡ್ ಆಯ್ತು, ಮೋಸ್ಟ್ಲಿ ಅವನೇ ಬಂದ ಅನ್ಸುತ್ತೆ.
ಒಳ್ಳೇದೈತಲ್ಲವ ಬಂದದ್ದು, ಹೋಗವ ಮಾತಾಡ್ಕೊ ಬರೋಗವ ನೀನು.
ಹಾಯ್.
ಹಾಯ್.
ಏನೇ ಎಲ್ಲ ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ, ನಿನ್ ಸುದ್ದಿನೇ ಮಾತಾಡ್ತಿದ್ರು.
ನನ್ ಸುದ್ದಿನ?
ಹೌದು, ಅದೇ ಮದ್ವೆದು.
ನನ್ ಸುದ್ದಿ ಏನು? ಆ, ಇನ್ನ ಡೈವರ್ಸೇ ಆಗಿಲ್ಲ, ಆಗ್ಲೇ ಮದುವೆ ವಿಚಾರನಾ?
ನಮ್ಮ ಮಾವನ್ ಮಗ ಒಪ್ಕೊಂಡ್ರೆ ಡೈವರ್ಸ್ ಏನ್ ದೊಡ್ಡದಾ?
ಈಗ ನಾನು ಒಪ್ಪಿಲ್ಲ ಅಂದ್ರೆ ಏನ್ ಮಾಡ್ತೀಯಾ?
ನೀನ್ ಒಪ್ಲಿಲ್ಲ ಅಂದ್ರೆ ಬಿಡು, ಒಂದ್ ಗಂಡ್ ಒಂದ್ ಹೆಣ್ಣು ಇದ್ದೇ ಇರ್ತದೆ.
ಅಂದ್ರೆ ನಾನು ಒಪ್ಪಿಲ್ಲ ಅಂದ್ರೆ ನೀನು ಬೇರೆ ಕಡೆ ಮದ್ವೆ ಆಗಕ್ಕೂ ರೆಡಿ ಆಗಿದ್ಯಾ ಅಂತ ಆಯ್ತು.
ಒಪ್ಪಿಲ್ಲ ಅಂದ್ರೆ ಬಿಡು, ಏನಾಗ್ಬೇಕದು ಆಗುತ್ತೆ.
ಏ, ಅಷ್ಟಕ್ಕೆ ಎಷ್ಟೊಂದು ಬೇಜಾರ್ ಮಾಡ್ಕೊಂತಾರ?
ಮತ್ತೇನ್ ಮಾಡ್ಬೇಕು?
ಮತ್ತೇನ್ ಮಾಡ್ಬೇಕು ಅಂದ್ರೆ ನನ್ ಮಾತ್ ಸುಳ್ಳು ಹೇಳುವುದು, ಆದ್ರೆ ನನ್ ಕಣ್ಣು ನೋಡೋಳು.
ಇನ್ನೇನೋ ರಾಮಚಂದ್ರ ಮಾತುಕತೆ, ವಾದ್ಯ ಊದಿಸ್ತಾ ಇರುವ ನಡಿ ಮೇಲೆ ಬಿರ್ಬಿರ್ನೆ.